ಗಣರಾಜ್ಯೋತ್ಸವಕ್ಕೆ ರೆಡಿ ಆಗ್ಲತ್ತ ನೋಡ್ರಿ. ಫುಲ್ ಎಲ್ಲ ಬೂಟ್ ಹಾಕೊಂಡು ಮಿಂಚ್ಲತ್ತಾನ.
ನಡ್ದೇವ್ರಿ ಸ್ಕೂಲ್ ಕಡೆಗ, ಎಲ್ಲ ರೆಡಿ ಅದೇವಿ. ರಂಗೋಲಿ ಹಾಕ್ಯಾರಿ, ನೀನೇ ತೋರಿಸಿದೇವ್ರಿ. ಓಕೆ, ನಮ್ಮೂರು ನಂದಿ ಬಸವೇಶ್ವರ್ ಗುಡಿ ನೋಡ್ರಿ. ಫುಲ್ ರೆಡಿ ಅಲ್ಲತ್ತದ ಈಗ, ಎಲ್ಲ ಕಲರಿಂಗ್ ಅಷ್ಟೇ ಅದ. ಬೆಲ್ ಸೌಂಡ್ ಕೇಳಿ ಉಸ್ತುವಾರಿ ಸಚಿವ ಬಂದನ್ರಿ ಈಗ.
ಸಂವಿಧಾನ ರಚನೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅಲ್ಲೇ. ಊರಾಗ ಹುಡುಗರಿಗೆ ಪ್ರಭಾತ್ ಫೇರಿ ಸಲ ಕರ್ಕೊಂಡು ನಡ್ದೇವ್ರಿ.
ಭಾರತ್ ಮಾತಾ ಕಿ ವಂದೇ ವಂದೇ ಮಹಾತ್ಮ ಗಾಂಧೀಜಿ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಜೈ! ಮಾತಾರಾಮ್. ಮಾತಾರಾಮ್.
ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ,
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್.
ಹಾಯ್.
ಏ ಏ ಕಿಲಿ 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 ಏ ಮಾಡ.
ಅಣ್ಣ ಯಾವಾಗ ಬಂದವ? ಹಾಯ್ ಹಾಯ್ ಮಾಡ.
ಆಕೆ ಮಾಡಲೊಳಗೆ ಈಗ
ಆ ಇದ್ರ ದಿನ ಕಾರ್ಯ ದಿನ ಮಸ್ತ್ ಮಾಡ.
ಪಾ ಅಂತ ಕೊಡು, ಪಾ ಕೊಡು, ಪಾ ಕೊಡು, ಪಾ ಕೊಡು, ಪಾ ಕೊಡು, ಪಾ ಕೊಡು, ಪಾ ಕೊಡು.
ಎಲ್ಲರಿಗೂ ಕೂಡ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರುತ್ತಾ, ಶ್ರೀ ಪ್ರತಿ ವರ್ಷದಂತೆ ಬಸವೇಶ್ವರ ವೃತ್ತದಲ್ಲಿ ಗಣರಾಜ್ಯೋತ್ಸವದ ಪ್ರಯುಕ್ತ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲಾಗುತ್ತದೆ. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಈ ಒಂದು ಬಸವೇಶ್ವರ ವೃತ್ತದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದಿದ್ದು ಬಹಳ ಸಂತೋಷವಾಗಿರೋದು. ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನ ಆತ್ಮೀಯ ಸಹೋದರರಾಗಿರ್ತಕ್ಕಂತಹ ವೀರ್ಶೆಟ್ಟಿ ಜಿ ಪೊಲೀಸ್ ಪಾಟೀಲ್ ಅವರು ನೆರವೇರಿಸಿಕೊಡ್ಬೇಕಾಗಿ ವಿನಂತಿಯನ್ನ ಮಾಡ್ತಾರೆ.
ಹಳ್ಳಗ್ರು ಹಳ್ಳಗ್ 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 ಹಳ್ಳಗ್. ಉಸ್ತುವಾರಿ ಸಚಿವ.
कैमरामैन जल्दी फोकस करो, देश का तिरंगा लहराए है।
ಹಂಗೆ ಮಾಡು. ಇದು ಬಿ ತಗೋಬೇಕು ಹಳ್ಳಗ. ಜೈ ಮಾತಾರಾಮ್, ಜೈ ಜವಾನ್, ಜೈ ಕಿಸಾನ್. ಏ ಏನಾರ ಮಾತಾಡ್ರಿ ಅಡ್ಡು ವಿಶಾಲ್ ರೆಡ್ಡಿ.
ನಮ್ಮ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಆಯ್ತು ಆಯ್ತೆ.
ನಮ್ಮ ಶಾಲೆ.
ಈ ಏನ್ರ ಬಾಯಿ ಇವತ್ತಿನ ದಿನ.
ಶಾಂತಿ ಸೇ ರಾಷ್ಟ್ರ.
ತೆಗಿ ಶಾಂತಿ.
ಶಾಂತಿ ಸೇ.
ಏ ಅಳ್ತ ಅಳ್ ತೊಂಬ ಅಳ್ ತೊಂಬ. ಉಸ್ತುವಾರಿ ಸಚಿವ ಏನಂತ ತೆಂಗಿಲ್ಲ ಒಳಗ
ಹೆಂಗ್ ಬೇಕು?
ಲೇಟ್ ಅಂತಾರೆ. ಇದು ಉಸ್ತುವಾರಿ ಸಚಿವ, ಇದು ನಿಮ್ ಸಲಗ ನಿಂತಾರ್ರಿ. ಉಸ್ ನಿಮ್ ನಿಮ್ ಸಲಗ ನಿಂತಾರ ಬರ್ರಿ, ಜೆಂಡಾ ಆಗ್ತದ. ಇವು
ಅಣ್ಣ ನಮಸ್ತೆ.
ಗಣ್ಯ ವ್ಯಕ್ತಿಗಳು, ಆ, ಊರಿನ ಮುಖ್ಯ ಗಣ್ಯ ವ್ಯಕ್ತಿಗಳು.
ಅಣ್ಣ ನಮಸ್ತೆ. ಅಣ್ಣ ಅಣ್ಣ ನಮಸ್ತೆ. ಅಣ್ಣ ನಮಸ್ತೆ.
ಸಾಕ್ರಿ ಸಾಕ್ರಿ, ಮುಖ್ಯ ಗಣ್ಯ. ಬಸವೇಶ್ವರ ದೇವಾಲಯ.
ಕೊನೆಗೂ ಊರಲ್ಲಿ ಪ್ರಭಾತ್ ಫೇರಿ ಮುಗಿಸಿ ನಮ್ಮ ಶಾಲೆಗೆ ತಲುಪ್ದೇವ್ರಿ.
ಪೂಜೆ ಮಾಡತ್ತಾರ್ರಿ. ಪೂಜೆ ಮುಗಿದ ನಂತರ ಧ್ವಜಾರೋಹಣ ಮಾಡಲಾಗುತ್ತದೆ. ಗಣರಾಜ್ಯೋತ್ಸವಕ್ಕೆ ವೇದಿಕೆ ಸಜ್ಜಾಗಿದೆ. ಧ್ವಜಾರೋಹಣ ಮುಕ್ತಾಯದ ನಂತರ ಬಂದಂತ ಅತಿಥಿಗಳಿಗೆ ವೇದಿಕೆ ಮೇಲೆ ಬರ ಮಾಡಿಕೊಳ್ಳಲಾಗುತ್ತದೆ. ಧ್ವಜ ಹಾರಿಸಲಾಯಿತು.
ಮುಂಜಾನೆಯ ಮಂಜಿನಲ್ಲಿ ಚಿಲಿಪಿಲಿಯ ಸದ್ದಿನಲ್ಲಿ, ಮುಂಜಾನೆಯ ಮಂಜಿನಲ್ಲಿ ಚಿಲಿಪಿಲಿಯ ಸದ್ದಿನಲ್ಲಿ, ಬೆಚ್ಚನೆಯ ಕಾಫಿಯ ಜೊತೆಗೆ, ಬೆಚ್ಚನೆಯ ಕಾಫಿಯ ಜೊತೆಗೆ ಸಿಹಿಯಾದ ಮಾತು. ಎಲ್ಲರಿಗೂ ಶುಭೋದಯ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಇಪ್ಪತ್ತಾರನೇ ಜನವರಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನ ನಮ್ಮ ಶಾಲೆಯ ನೆಚ್ಚಿನ ಮುಖ್ಯ ಗುರುಗಳು ಆಗಿರ್ತಕ್ಕಂತಹ ಶ್ರೀ ಬಸಪ್ಪ ಎಲ್ ಹೊಸ್ಮನಿ ಸರ್ ಅವರು ಈ ಒಂದು ವೇದಿಕೆಯ ಅ- ಅಲಂಕಾರವನ್ನ ಸ್ವೀಕರಿಸಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನ ಶ್ರೀ ಬಸವರಾಜ್ ಜಿ ಕೋಡ್ಲಿ ಸರ್ ಅವರು ತಮ್ಮ ಒಂದು ಮುಖ್ಯ ಅತಿಥಿ ಅಲಂಕಾರವನ್ನ ಸ್ವೀಕರಿಸಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇನೆ.
ಮೊಬೈಲಲ್ಲಿ ಚಾರ್ಜ್ ಆಯ್ತ್ರಿ. ಸೊ ಅದ್ರ ಸಲುವಾಗಿ ಮನೆಗೆ ಹೋಗಿದ್ರಿ ಚಾರ್ಜ್ ಹಚ್ಚೋ ಸಲಕ. ಸೊ ನಾ ಬರುವ ಹೊತ್ತಿಗೆ ನಮ್ಮ ರಾಜೇಂದ್ರ ಸರ್ ಅರ್ಧ ಸ್ಪೀಚ ಮುಗೀತ್ರಿ.
ಲೈಟ್ ಹೋಯ್ತು. ಊರಿನ ಎಲ್ಲ ದೊಡ್ಡ ಗಣ್ಯ ವ್ಯಕ್ತಿಗಳು.
ಸೊ ಇದು ಇದ್ರ ಉದ್ದೇಶ ಏನ್ ಹೇಳ್ರಿ? ಸಂವಿಧಾನ ರಚನೆ ಮಾಡೋ ಉದ್ದೇಶ ಏನು? ಈ ಫಾರ್ ಎಕ್ಸಾಂಪಲ್, ಪ್ರಜಾ ಪ್ರಭುತ್ವ ರಾಷ್ಟ್ರ. ನಮ್ಮನ್ನ ಯಾರು ಆಳ್ವಿಕೆ ಮಾಡ್ತಾರ? ಶಾಸಕರು ಅಥವಾ ಶಾಸಕಾಂಗ, ರೈಟಾ?
ಗಣರಾಜ್ಯೋತ್ಸವದ ಮತ್ತು ಸಂವಿಧಾನದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆ ಕೊಟ್ಟರಿ ಸರ್ ಅವರು.
ಬಂದು ಮಕ್ಕಳಿಗೆಲ್ಲರೂ ಸಾಲ ನಿಂದಿಸ್ಬೇಕು. ಬಿಂದು ಮತ್ತು ಸಂಗಡಿಗರು.
ವಿಜಯ.
ಗಳೆಂದು ದವಸ ಧಾನ್ಯ ಬೆಳೆಯಲು, ಮಳೆಯ ಗುಡುಗು ಚಳಿಯ ಜನರು ಬದುಕಲೆಂದು ದವಸ ಧಾನ್ಯ ಬೆಳೆಯಲು.
ಧನ್ಯವಾದಗಳು ಅಶ್ವಿನಿ ಮತ್ತು ಸಂಗಡಿಗರಿಗೆ. ಮುಂದಿನ ನೃತ್ಯ ದಿಕ್ಕು ದಿಕ್ಕು ಮತ್ತು ಸಂಗಡಿಗರು.
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ಕಿತ್ತೂರಿ ರಾಣಿಯ ಕತೆ ಒಂದ.
ರೋಜಕ್ಕ.
ನಮ್ಮ ದೇಶವನ್ನು ಕಾಯುವ ಸೈನಿಕರಿಗೆ ನೃತ್ಯವನ್ನು ಅರ್ಪಿಸುವ ಮೂಲಕ ಗೌರವವನ್ನು ಸಲ್ಲಿಸೋಣ. ನಾವು ಎಲ್ಲಿಗೆ ಹೋದ್ರೂ ವಾಪಸ್ ಮನೆ ಹೋಗ್ತೀವಿ ಎಂಬ ಭರವಸೆ ನಮಗಿರ್ತದ. ಆದ್ರೆ ಅವ್ರ ಗಡಿ ಕಾಯಕ್ ಹೋದ್ರೆ ವಾಪಸ್ ಅವ್ರ ಮನೆಗೆ ಬರ್ತಾರಮ್ಮ ಭರವಸೆ ಅವ್ರಿಗೆ ಕೂಡ ಇರಲ್ಲ.
ಈಗ ಪ್ರೈಸ್ ಕೊಡ್ಲತ್ತೇವಲ್ಲ.
ಟ್ರೋಫಿಯನ್ನು ತಂದಿದ್ದಾರೆ. ಸುನೀಲ್ ಜಮದಾರ್ ಅವರು ಕೂಡ ವೇದಿಕೆ ಮೇಲೆ, ಶಂಕರ್ ಹಾಗೂ ಸಂಗಡಿಗರು, ಸಾಜಿದ್ ಕಲೇಗರ್ ಹಾಗೂ ಸುನೀಲ್ ಜಮದಾರ್ ಕೂಡ ವೇದಿಕೆಯ ಮೇಲೆ ಬಂದು ಮಕ್ಕಳಿಗೆ ಟ್ರೋಫಿಯನ್ನು ಕೊಡಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ man of the series Pandu, ಎಂಟನೇ ತರಗತಿ.
ಶಂಕರ್ ಒಂದ್ ಎರಡು ಮಾತಾಡ್ತ ಹೇಳ್ರಿ ಏನ್ರ. ಹಿಂಗೆ ಕ್ಯಾಪ್ಟನ್ ರೀ ಶಂಕರ್, ಒಂದ್ ಎರಡು ಮಾತಾಡ್ಬೇಕು ಕೊಡ.
ಮಾತು ಇಟ್ಟುಕೊಂಡು
ಹಾಂ, ನೆನಪು ಮಾಡ್ಕೋ, ಕ್ಯಾಪ್ಟನ್ ಆಗಿದ್ದಲ್ಲ.
ಸಾಜಿದ್ ಕಲೇಗರ್ ಹಾಗೂ ಸುನೀಲ್ ಜಮಾದಾರ್ ಅವರು ಹಾಗೂ ಬಸವರಾಜ್ ಕೋಡ್ಲಿ ಸರ್ ಅವರೆಲ್ಲರೂ ಸೇರಿ ಅತ್ಯಂತ ಕ್ರಿಕೆಟಿನ ಅಭಿಮಾನಿಯಾಗಿರುವಂತಹ ಸಾಜಿದ್ ಹಾಗೂ ಸುನೀಲ್ ಅವರಿಗೆ ಕೂಡ ನನ್ನ ಪರವಾಗಿ, ನಮ್ಮ ಶಾಲೆಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಸೆಕೆಂಡ್ ನರಸಪ್ಪ ಮತ್ತು ಸಂಗಡಿಗರೆಲ್ಲರೂ ವೇದಿಕೆ ಮೇಲೆ ಬರಬೇಕು.
ಇಲ್ವಾ? ಏನ್ರ ಒಂದ್ ಎರಡು ಮಾತಾಡಾಡ್ವಾ ಇಲ್ಲಿ ನಿಂದ್ರಾಡ್ವಾ. ಎರಡು ಮಾತಾಡ ಏನ್ರ ಗೆದ್ದಿದ್ಕ, ಕ್ಯಾಪ್ಟನ್ ಆಗಿ ಗೆದ್ದಿದ್ದು ಏನ್ರ ಹೇಳ ಹೇಳು.
ಸುನಿಲ್ ಜಮಾದಾರ್ ಹಾಗೂ ಸಾಜಿದ್ ಕಲೇಗಾರ್ ಅವರು ದಯವಿಟ್ಟು ಬಹುಮಾನವನ್ನು ವಿತರಿಸಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇನೆ. ಮುಂದಿನ ಬಹುಮಾನ ಕಪ್ಪೆ ಆಟ ಒಂದನೇ ತರಗತಿ ಅರ್ಷದ್ ಪಟೇಲ್. ಅರ್ಷದ್ ಪಟೇಲ್
ಪಾಂಡು ಆಮೇಲೆ ಮಾತಾಡ್ಬೇಕು ಒಂದೆರಡು.
ಪ್ರಥಮ ಸ್ಥಾನ. ದ್ವಿತೀಯ ಸ್ಥಾನ ಗಂಗೋತ್ರಿ. ಪ್ರಥಮ ಐದನೇ ತರಗತಿ ಪ್ರಥಮ ಸ್ಥಾನ ಶರಣು, ನೋಟ್ಬುಕ್ ರಕ್ಷಿತಾ ಪೆನ್. ಕುಂಟಾಟ ಸ್ಪರ್ಧೆ ಒಂದನೇ ಮತ್ತು ಎರಡನೇ ತರಗತಿ ವಿದ್ಯಾರ್ಥಿ ಜಯಲಕ್ಷ್ಮಿ ತೃತೀಯ ಸ್ಥಾನ.
ಚೆನ್ನಂಕೇರ್ಲಿಂದ ಒಬ್ಬ ಸ್ಕೂಲ್ ಸರ್ ಬರ್ತಾರೆ ನೆನಪದ ನಿಮ್ಗೆ ಗೆಸ್ಟ್. ಅವ್ರ ಅವ್ರ ಕಾಣ್ತಾರೆ ಅವ್ರು.
ಪ್ರಥಮ ಸ್ಥಾನ ಪ್ರಜ್ವಲ್, ಸ್ಥಾನ ಶರಣ್ ಬಸಪ್ಪ ಎಂಟನೇ ತರಗತಿ.
ಸೇಮ್ ಸೇಮ್ ಟೂರ್ ಬಂದಿರ ನೋಡ್ರಿ ನೀವು ಅದಾಗ.
ಹಾಂ,
ದ್ವಿತೀಯ ಸ್ಥಾನ ಆಧಾರ್ ಕಾರ್ತಿಕ್. ಪ್ರಥಮ ಆರು ಏಳು ಎಂಟನೇ ತರಗತಿಯಲ್ಲಿ ಪ್ರಥಮ ಸ್ಥಾನ ಪ್ರವೀಣ್, ದ್ವಿತೀಯ ಸ್ಥಾನ ಸುಗುಣ, ತೃತೀಯ ಸ್ಥಾನ ದ್ವಿತೀಯ. ಧನ್ಯವಾದಗಳು ಸಹಜೀದ್ ಅವರಿಗೆ. ಮುಂದಿನ ಬಹುಮಾನ ವಿತರ ಮಕ್ಕಳಿಗೆ ಬಹುಮಾನ ವಿತರಿಸಬೇಕಾಗಿ ಸುನೀಲ್ ಜಮಾದಾರ್ ಅವರ ಹತ್ರ ಮನವಿ ಮಾಡಿಕೊಳ್ಳುತ್ತೇನೆ. ತೃತೀಯ ಸ್ಥಾನ ಗೌರಮ್ಮ, ಸ್ಥಾನ ರಕ್ಷಿತಾ ಏಳನೇ ತರಗತಿ, ತೃತೀಯ ಸ್ಥಾನ ಶರಣಬಸಪ್ಪ. ಮುಂದಿನ ಸ್ಪರ್ಧೆ ರಸಪ್ರಶ್ನೆ. ಧನ್ಯವಾದಗಳು ಸುನೀಲ್ ಜಮಾದಾರ್ ಅವರಿಗೆ. ಮುಂದಿನ ಮುಂದ ಮುಂದಿನ
ಪ್ರೈ
ಬಹುಮಾನ ವಿತರಿಸಿದ್ದಕ್ಕೆ ಶಿವಕುಮಾರ್ ಅವರಿಗೆ ಧನ್ಯವಾದಗಳು.
ಅವ ಅವ ಪ್ರೈಸೇ ಕೊಟ್ಟನು.
ಮುಂದಿನ ಬಹುಮಾನವನ್ನು ದ್ವಿತೀಯ ಸ್ಥಾನ ಸಿಮ್ರಾನ್ ಪೆನ್, ತೃತೀಯ ಸ್ಥಾನ ಕಾರ್ತಿಕ್. ಧನ್ಯವಾದಗಳು ಅವಿನಾಶ್ ಅವರಿಗೆ. ಮುಂದಿನ ಬಹುಮಾನವನ್ನು ನಮ್ಮ ಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ಬಸಪ್ಪ ಸರ್ ಅವರು ವಿತರಿಸಬೇಕಾಗಿ ಮನ್ನ ಅನಿತಾ ಮತ್ತು ಶ್ರಾವಣಿ.
ಶಾಲೆಯ ಮಕ್ಕಳಲ್ಲಿ ಒಳ್ಳೆಯ ವಿದ್ಯೆಯನ್ನು ಕಲಿಸಿ ಅವರನ್ನು ಉನ್ನತ ಮಟ್ಟಕ್ಕೆ ಹೋಗುವಂತೆ ಮಾಡಿ ನಮ್ಮ ಶಾಲೆಯ ಕೀರ್ತಿಯನ್ನು ತರಬೇಕಾಗಿ ಹಾಗೂ ಗ್ರಾಮದ ಕೀರ್ತಿಯನ್ನು ತರಬೇಕು.
ಟ್ಯಾಲೆಂಟ್ ಅದಲ್ಲ ಅವ್ರ ಬಲ್ಲಿ ಭಾಳ.
ಅದೇ ರೀತಿಯಾಗಿ ಈ ವೇದಿಕೆಯ ಘನ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ನಮ್ಮ ಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ಬಸಪ್ಪ ಎಲ್ ಹೊಸಮನಿ ಸರ್ ಅವರು ಅವರು ಒಂದೆರಡು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇನೆ. ಎಲ್ಲ ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಬಹುಮಾನವನ್ನು ವಿತರಿಸುವ ಸರ್ ಅವರಿಗೂ ಕೂಡ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ.
ಜೈ. ಜೈ. ಮಾತಾರಾಮ್. ಮಾತಾರಾಮ್.
ನಾನು ಈ ಶಾಲೆಗೆ ಬಂದಾಗ ಈ ಶಾಲೆಗೆ ಬಂದಾಗ ನಮ್ಮ ನಾಗರಾಜ್ ಸರ್ ಅವರು ಬಹಳಷ್ಟು ಇಂಥ ಪ್ರೋಗ್ರಾಮ್ಗಳನ್ನು ಮಾಡ್ಯಾರ. ಅವ್ರಿಗೆ ಸರಿಸಾಟಿ ಆಗ್ಲಕ್ಕ ನನಗೆ ಆಗ್ತದೋ ಇಲ್ಲ ಅಂತ ಒಂದು ಇದು ಇತ್ತು, ಒಂದು ಏನಪ್ಪಾ ಅಂದ್ರೆ ಅಪನಂಬಿಕೆ ಇತ್ತು.
ಆದ್ರೂ ಸಹಿತ ಸರ್ ಒಂದು ಅವ್ರ ಬಲ ಆದ್ರೂ ಸಹಿತ ನಾವು ಎಡ ಮಾಡಿ ತೋರಿಸಿದ್ದೇವೇನೋ ಅಂತಕ್ಕಂಥ ಒಂದು ಆಶ್ವಾಸನೆ ನನ್ನಲ್ಲಿದೆ. ಆ ಸರ್ ಸಹಿತ ಬಹಳಷ್ಟು ಈಗ ಅವ್ರ ಮನಸ್ಸು ಅಲ್ಲಿಲ್ಲ, ಅವ್ರ ಮನಸ್ಸು ನಿಮ್ಮ ಕೊಡಗದಲ್ಲೇ ಇದೆ. ಕೊಡಗ ಶಾಲೆಯಲ್ಲಿ ಏನೇನು ಯಾರ್ಯಾರಿಗೆ ಆ ವಿಡಿಯೋ ಕಳ್ಸಂತ ಹೇಳ್ತಾರೆ ಇತ್ತು ಅಥವಾ ಫೋಟೋಗಳನ್ನು ಕಳ್ಸಂತ ಅವಾಗಿಂದ ಅವಾಗ ಫೋನ್ ಮಾಡ್ತಾನೆ ಯಾರ, ಅವ್ರು ಕಳಿಸ್ತಾನೆ ಯಾರ. ಈಗಾಗಲೇ ಎಷ್ಟೋ ವಿಡಿಯೋಗಳು ಅವ್ರಿಗೆ ಹೋಗಿ ಮುಟ್ಟ್ಯಾವ. ಅದು ನಮಗೆ ಸಂತೋಷ ಇದೆ. ಯಾಕಂತಂದ್ರೆ ಶಿಕ್ಷಕ ವೃತ್ತಿಗೆ ಎದ್ದಿದಂಥದ್ದು ಅದೇ. ಶಿಕ್ಷಕರಿಗೆ ಎಷ್ಟು ಕೊಟ್ಟರು ಸಂಬಳ ಗಿಂಬಳ ಯಾವುದಕ್ಕೂ ಲೆಕ್ಕಕ್ಕೆ ಬರಂಗಿಲ್ಲ. ಮಕ್ಕಳ ಪ್ರೀತಿ, ಜನರ ಪ್ರೀತಿ, ಊರಿನ ಒಂದು ನಂಬಿಕೆ ಏನದಲ್ಲ, ಅದು ದೊಡ್ಡ ಒಂದು ವಸ್ತು ಆಗ್ತದ ಶಿಕ್ಷಕರಿಗೆ. ಎಲ್ಲಾ ಶಿಕ್ಷಕರು ಅದೇ ರೀತಿ ಎಲ್ಲರ ಮನಸ್ಸನ್ನು ಗೆದ್ದು ಎಲ್ಲರೂ ತಮ್ಮ ವೃತ್ತಿಯನ್ನ ಪಾಲಿಸಬೇಕು, ಮಕ್ಕಳ ಭವಿಷ್ಯಕ್ಕಾಗಿ ಹಗಲಿರುಳು ದುಡಿಬೇಕು ಅಂತಕ್ಕಂಥ ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಂದಿನ ವಂದನಾರ್ಪಣಾ ಕಾರ್ಯಕ್ರಮವನ್ನು ಅವಿನಾಶ್ ಅವರು ನಡೆಸಿಕೊಡ್ಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇನೆ.
ಬೋಲೋ ಭಾರತ್ ಮಾತಾ ಕಿ.
ಜೈ.
ಏನು ಸೌಂಡೆ ಇಲ್ರಿ, ಇನ್ನೇನು ಮುಕ್ತಾಯದ ಹಂತ. ನಮ್ಮ ಶಾಲೆಯ ಹೆಬ್ಬಾಗಿಲು, ನಮ್ಮೆಲ್ಲರ ಒಂದು ಕಣ್ಮಿಣಿ, ಜೊತೆಗೆ ನಮ್ಮಂತ ಒಂದು ಎಷ್ಟೋ ಯುವಕರ ಒಂದು ಆಶಾ ಕಿರಣ, ಜೊತೆಗೆ ನನ್ನ ಒಂದು ಅಚ್ಚುಮೆಚ್ಚಿನ ಗುರುಗಳು ಆಗಿರ್ತಕ್ಕಂತಹ Shri V N Nagaraj sir ಅವರನ್ನು ಈ ಒಂದು ಶುಭ ಸಂದರ್ಭದಲ್ಲಿ ನೆನೆಸುತ್ತಾ, ಈ ಒಂದು ಎಪ್ಪತ್ತೈದನೇ ಗಣರಾಜ್ಯೋತ್ಸವಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ಸಹಕರಿಸಿರುವಂತಹ ನಮ್ಮ ಶಾಲೆಯ ಮುಖ್ಯ ಗುರುಗಳು ಆಗಿರುವಂತಹ ಶ್ರೀ ಬಸಪ್ಪ ಎಲ್ ಹೊಸ್ಮನಿ ಮುಖ್ಯ ಗುರುಗಳು ಸರ್ ಅವರಿಗೆ ನನ್ನ ವತಿಯಿಂದ, ಈ ಕಾರ್ಯಕ್ರಮದ ವತಿಯಿಂದ ಮತ್ತು ಮುದ್ದು ಮಕ್ಕಳ ವತಿಯಿಂದ ವಂದನಾರ್ಪಣೆಯನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಊರಿನ ಹಿರಿಯರು, ಶಿಕ್ಷಣ ಪ್ರೇಮಿಗಳು ಆಗಿರುವಂತಹ ಬಸವರಾಜ್ ಜಿ ಕೋಡ್ಲಿ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಒಂದು ಮುಖ್ಯ ಅತಿಥಿ ಅಲಂಕಾರವನ್ನ ಸ್ವೀಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕರಿಸಿರುತ್ತಾರೆ. ಅವರಿಗೂ ಕೂಡ ನನ್ನ ವತಿಯಿಂದ, ಈ ಕಾರ್ಯಕ್ರಮದ ವತಿಯಿಂದ ಮತ್ತು ಈ ಮುದ್ದು ಮಕ್ಕಳ ವತಿಯಿಂದ ವಂದನಾರ್ಪಣೆಯನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಸದಾ ನನಗೆ ಮಾರ್ಗದರ್ಶಕ ಮಾರ್ಗದರ್ಶಕರು ಆಗಿರುವಂತಹ, ಜೊತೆಗೆ ಇಲ್ಲಿಯವರೆಗೂ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುವಂತಹ ಪ್ರೀತಿಯ ಶಿಕ್ಷಕಿಯರು ಆಗಿರುವಂತಹ ಶ್ರೀಮತಿ ಶಿವಲೀಲಾ ಮೇಡಮ್ ಅವರಿಗೂ ಕೂಡ ನನ್ನ ವತಿಯಿಂದ, ಈ ಒಂದು ಕಾರ್ಯಕ್ರಮದ ವತಿಯಿಂದ, ಮುದ್ದು ಮಕ್ಕಳ ವತಿಯಿಂದ ವಂದನಾರ್ಪಣೆಯನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ರಾಜೇಂದ್ರ ಸರ್ ಅವರಿಗೂ ಕೂಡ ನನ್ನ ವತಿಯಿಂದ, ಈ ಕಾರ್ಯಕ್ರಮದ ವತಿಯಿಂದ ಮತ್ತು ಈ ಮುದ್ದು ಮಕ್ಕಳ ವತಿಯಿಂದ ಅವರಿಗೂ ಕೂಡ ವಂದನಾರ್ಪಣೆಯನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಮಕ್ಕಳಿಗೆ ಈ ಒಂದು ಹಾಡಾಗಿರ್ಬೋದು, ಈ ನೃತ್ಯ ಆಗಿರ್ಬೋದು, ಇದನ್ನ ಅವರಿಗೆ ಕಲಿಯಲು ಸಹಕರಿಸಿರ್ತಕ್ಕಂತಹ ಸಂಜೀವ್ ಕುಮಾರ್ ಔಟ್ಗಿ ಸಹೋದರರು ಮತ್ತು ಪಾಂಡುರಂಗ್ ಜಮದಾರ್ ಸಹೋದರರು ಈ ಕಾರ್ಯಕ್ರಮಕ್ಕೆ ವಂದನಾರ್ಪಣೆಯ ಮುಖಾಂತರ ಮುಕ್ತಾಯ ಹೇಳುತ್ತೇನೆ. ಜೈ ಹಿಂದ್, ಜೈ ಭಾರತಾಂಬೆ.
ಈ ಸಂದರ್ಭದಲ್ಲಿ ಆಗಮಿಸಿದ ಜ್ಞಾನೇಶ್ವರ್ ಅವರಿಗೆ ಎರಡು ಮಾತು ಹೇಳ್ಬೇಕಂತ ಉಸ್ತುವಾರಿ ಸಚಿವರು ಎರಡು ಮಾತು ಹೇಳ್ಬೇಕಂತ ಅವರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೋತೇವೆ. ಹೇಳೋ.
ಇದ್ರಿ
ಹಾ.
ಸರ್, ಏನ್ರ ಹಾಸ್ಬೇಕು ಹಿಂಗೆ ಕೊಡ್ತಾರ.
ನಡಿ ಅಯ್ಯೋ ಭಾಳ ಮಂದಿ. ಕ್ಯಾಪ್ಟನ್ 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 ಇಲ್ಲ, ಕ್ಯಾಪ್ಟನ್ ಶಂಕರ್ ಶಂ- ಶಂಕರ್ ಅವರು ಕ್ಯಾಪ್ಟನ್ ಶಂಕರ್ ಅವರು ಶಂಕರ್ ಅವರು ಕ್ಯಾಪ್ಟನ್ ಆಗಿ ಫೈನಲ್ ಹೊಡೆದಿದ್ದಾರೆ. ಈ ಫೈನಲ್ ಹೊಡೆದಿದ್ದಕ್ಕೆ ನಿಮ್ದು ಏನಾರ ಒಂದು ಅನಿಸಿಕೆ ಹೇಳಿ. ಏನ್ ನಿಮ್ ಮನುಷ್ಯದಾಗ ಗೆದ್ದಿಬೇಕಂತಿತ್ತು, ಗೆದ್ದಿದ ಕಾರಣ ಇದು ನಿಮ್ಗೆ ಗೆಲ್ಸಿದ ಯಾರು ಗೆಲ್ಸ್ಕೊಟ್ಟಿದ್ದು? Pandu. Man of the match ಇವ್ರಿಗೆ ಸಿಕ್ಕಿದಲ್ಲ. ಹೇಳು, ಒಂದ್ ಎರಡು ಮಾತಾಡು. ಹಾ.
ಅಣ್ಣ, ನಮ್ ಕಡೆ ಬಾಲಿಂಗ್ದಾಗ ಚಂದ ಆಡಿದವ ಅಂದ್ರ ಶಂಕರು, ಹಂಗ ಇಮಾಮು, ನಮ್ಮಲ್ಲಿ ಪ್ರತಿಯೊಬ್ರು ಚಂದ ಆಡ್ಯಾರಣ್ಣ.
ಹ್ಮ್. ಹಾ. ಪ್ರತಿಯೊಬ್ಬರು ಅಂದ್ರೆ ಗೆದ್ದಿ ಕಾರಣ ನಿಮ್ ತಂಡದ ಎಲ್ಲಾ ಪ್ರತಿಯೊಬ್ಬರು. ಹಾ ಹಾ.
ಮೆಡಲ್. ಮೆಡಲ್ ಕೊಟ್ರ.
ಇಲ್ಲ. ಇದಲ್ಲ.
ನಮ್ ಜಗ್ಗಿ ಹಾಕಂದ್ರ ತಟಕೆ ಹಾಕಿದ್ವಿ.
ಹ್ಮ್ ಯಾವಾಗ ಬಕ್ಕುಳ್. ಜೈ ಭೀಮ್.
ನಮ್ಮ ಪಾಂಡವನವರು ಎಲ್ಲ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡ್ತಾಯಿದ್ದಾರೆ. ದಯವಿಟ್ಟು ನಮ್ಮ ಕಡೆಯಿಂದ ಲೈಕು ಆ್ಯಂಡ್ ಫಾಲೋ ಮಾಡ್ರಂತ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.
Thank you. ನಿಮ್ದು ಏನಾರ ಒಂದು ಅನಿಸಿಕೆ?
ಅಣ್ಣ, ನನ್ನ ಅನಿಸಿಕೆ ಏನಿಲ್ಲ, ಬನ್ನಿ.
ಅನಿಸಿಕೆ ಏನಾರ ಹೇಳ.
ನನ್ನ ಅನಿಸಿಕೆ.
ಜನವಾರಿ ಸರ್.
ಇದು ಗಣರಾಜ್ಯೋತ್ಸವ ಸ್ಪೆಷಲ್ ರೀ.
ಹಾ.
ಏನಂದ್ರ ಕಾರ್ ಬಂದೆ ರೀ.
ಮತ್ತೆ ಬಾಲಿಶ.
ಅದು ಏನಂತಾರ, ಬಾಲುಷ.
ಅಲ್ಲ, ಕೋಲಾರದಾಗ ಏನಂತಾರ ಗೊತ್ತಿಲ್ಲ?
ಹಾ ರೀ.
ಕೋಲಾರದಾಗ ಏನಂತಾರ ಕೋಲಾರದಲ್ಲಿ?
ನಾ ಬೆಳ ಬೆಳ ನಂಗೆ ಹಾಕೊಂಡಿದ್ದೆ ಈಗ ಅಲ್ಲ.
ಎಲ್ಲ ಆಗ್ತದಾಳಿ.
कर
ಓಕೆ.
यहाँ पर छब्बीस जनवरी खत्म हो गई पांडु भैया।
ಹ್ಮ್ ಖತಮ್ ಆಯ್ತು.
चलो, सब जन घर को जा रही हैं, हम भी घर को जाते हैं।
ನೋಡಿ.
ಎಲ್ಲರಿಗೂ.
ಎಪ್ಪತ್ತೈದನೇ ಗಣರಾಜ್ಯೋತ್ಸವ ವಿಜೃಂಭಣೆಯಿಂದ ಆಚರಿಸಿದೇವ್ರಿ. ಸೊ ಕಾರ್ಯಕ್ರಮ ಮುಕ್ತಾಯ ಆಯ್ತು. ಮನೆಗೆ ಎಲ್ಲರೂ ಹೋಗ್ತಾ ಇದೀವ್ರಿ ಈಗ. ನಮ್ಮ ನೆಚ್ಚಿನ ನಾಗರಾಜ್ ಸರ್ ಅವರಿಗೆ, ನಮ್ಮ ನೆಚ್ಚಿನ ನಾಗರಾಜ್ ಸರ್ ಅವರಿಗೆ
Miss you Nagaraj.
ಬಾಯ್ ಬಾಯ್ ಪಾಡೋಣ.
ಕಣ್ಣು ನೀರಲ್ಲಿದೆಯೋ ಅಥವಾ ನೀರು ಕಣ್ಣಲ್ಲಿದೆಯೋ, ಆದರೆ ಸರ್ ನೀವು ಮಾತ್ರ ಸದಾ ಕೊಟಗ ಜನರ ಹೃದಯದಲ್ಲಿ ಇರ್ತೀರಿ ಸರ್.